ಹಚ್ಚು ಹಸಿರಂದ್ರೆ ತುಂಬಾ ಹಸಿರುಂಟಾಯ್ತಾ? ಸೂಪರ್ ಹಸಿರು.
ಹಾ.
ಎಷ್ಟು ಕಷ್ಟ ಆಗಿದೆ ಅಂದ್ರೆ.
ಅಕ್ಕ, ಬೆಕ್ಕಿಗೆಲ್ಲ ಎಣ್ಣೆ ಹಚ್ಚಬೇಕು. ನಮ್ಮದು ಅಂಗಡಿ ಪೂಜೆಗೆಲ್ಲ ರೆಡಿ ಆಗಿದೆ ನೋಡಿ. ಇವಾಗ ಅಂಗಡಿ ಪೂಜೆ ರಾತ್ರಿ. Welcome to my YouTube channel TD Talapady vlogs. ವೀಕ್ಷಕರೇ, ಇವತ್ತಿನ Vlog ಸ್ಟಾರ್ಟ್ ಮಾಡುವ ಅಂತೇಳಿ. ಯಾಕಂತೇಳಿದರೆ ದೀಪಾವಳಿ ಬಂತು, ನಾಳೆ ದೀಪಾವಳಿ. ಹಾಗೆ ಇವತ್ತು ಯಾಕೆಂತೇಳಿದ್ರೆ ನಮಗೆ ಬಂಟ್ವಾಳ ಹೋಗ್ಲಿಕ್ಕುಂಟು. ಬಂಟ್ವಾಳದಲ್ಲಿ ಒಂದು ನಮ್ಮ ಹೆಂಡತಿ ಮನೆಗೆ ಅಲ್ಲಿ ಒಂದು ಕಾರ್ಯಕ್ರಮ ಉಂಟಾಗಿ, ಹಾಗೆ ಈಗ ಸ್ವಲ್ಪ ಹೊತ್ತಲ್ಲಿ ಹೊರಡೋದು. ಮತ್ತು ನಾಳೆ ದೀಪಾವಳಿ. ದೀಪಾವಳಿ ಅಂತ ಹೇಳಿದರೆ ಒಂದು ಅಂಗಡಿ ಪೂಜೆ ಎಲ್ಲ ಉಂಟು ಮನೆಯಲ್ಲಿ. ಹಾಗೆ ಅದಕ್ಕೆಲ್ಲ ರೆಡಿ ಆಗಬೇಕು. ಹಾಗೆ ಹೋಗಿ ಒಂದು ದಿನ ಟೈಮ್ ಉಂಟು, ಮರುದಿನ ಸೀದಾ ಹೊರಟು ಬರಬೇಕಷ್ಟೆ. ಮತ್ತು ಕ್ಲೀನಿಂಗ್ ಅದು ಇದೆಲ್ಲ ಉಂಟು. ಹಾಗೆ ಈಗ ಬೆಳಿಗ್ಗೆ ಸ್ವಲ್ಪ ಹೊತ್ತಲ್ಲಿ ಹೊರಡುದು. ಹಾಗೊಂದು Vlog ಸ್ಟಾರ್ಟ್ ಮಾಡಿ ಬಿಡುವ ಅಂತೇಳಿ. ನೋಡಿ ವೀಕ್ಷಕರೇ, ನಮ್ಮ ಈ ವ್ಲಾಗ್ನಲ್ಲಿ ಏನೆಲ್ಲ ಉಂಟು ಅಂತೇಳಿ ಫುಲ್ಲು Video ನೋಡಿ.
ವೀಕ್ಷಕರೇ, ಇದು ನಮ್ಮ ಮನೆಯ ಗೂಡುದೀಪ ರೆಡಿ ಮಾಡಿದ್ದು. ಈಗಾಗಲೇ ರೆಡಿ ಮಾಡಿದ್ದಷ್ಟೇ. ನಾಳೆ ಯಾಕಂದರೆ ದೀಪಾವಳಿ ಶುರುವಲ್ಲಾಗಿ ಗೂಡುದೀಪ ನಾವೇ ಮನೆಯಲ್ಲಿ ಬಣ್ಣ ಕಾಗದ ಹಚ್ಚಿ ರೆಡಿ ಮಾಡಿದ್ದು. ನೋಡಿ, ಎಲ್ಲ ರೆಡಿ ಆಯಿತು ಇವಾಗ. ಇನ್ನು ನಾಳೆ ಏರಿಸಲಿಕ್ಕೆ. ಈಗೆಲ್ಲ ರೆಡಿಮೇಡ್ ಸಿಗ್ತದೆ, ನಾವು ರೆಡಿಮೇಡ್ ತರೋದಿಲ್ಲ, ಯಾಕಂದರೆ ಮನೆಯಲ್ಲೇ ಮಾಡಿದುಂಟಲ್ಲ ಹಾಗೆ. ನೋಡಿ, ಎಲ್ಲ ಕಸ ಎಲ್ಲ ರಾಶಿ ರಾಶಿ ಆಗಿದೆ.
ಗೇಸ್, ನಾವು ಇವಾಗ ಕೇದಿಗೆಗೆ ಬರ್ತಿದ್ದೇವೆ. ನೋಡಿ, ಮೇಲೆ ಹತ್ತಲಿಕ್ಕೆ ಎಷ್ಟು ಕಷ್ಟ ಆಯ್ತು ಅಂತ, ಸುಸ್ತಾಗ್ತಾ ಉಂಟು. ಮೇಲೆ ಗಾಡಿ ಬರಲಿಲ್ಲ, ಹಾಗೆ ನಡ್ಕೊಂಡು ಬರ್ತಿದ್ದೆ. ನೋಡಿ, ಇವರೆಲ್ಲ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ನಾಲ್ಕು ಜನ, ಐದು ಜನ ಇದ್ದೇವೆ. ಈಗ ಕೇದಿಗೆ ಹತ್ರ ಬಂದು ಮುಟ್ಟಿದ್ದೆವು. ಹಚ್ಚ ಹಸಿರಲ್ಲಿ ಕಾಣುತ್ತಿರುವಂತಹ ಕೇದಿಗೆ. ನಿನ್ನೆ ಮಳೆ ಬಂದಿದ ಅಂತ ಇಲ್ಲಿ ಸಹ. ಎಂತ ಮಾಡ್ದೆ ನೀನು ಬೆಲ್ಟನ್ನು? ಓ.
ಹಚ್ಚು ಹಸಿರಂದ್ರೆ ತುಂಬಾ ಹಸಿರುಂಟಾಯ್ತಾ? ಸೂಪರ್ ಹಸಿರು.
ಹಾ.
ಎಲ್ಲ ತೋಟಕ್ಕೆಲ್ಲ ರೆಡಿ ಮಾಡಿ ಎಲ್ಲ ಗಿಡ ನೆಟ್ಟಿದ್ದಾರೆ ನೋಡಿ. ಓ ದಿವ್ಯ ಅಲ್ಲಿ ಹೋಗಿ ಮುಟ್ಟಿದ್ಲು. ಓ, ಅಲ್ಲಿ ಹೋಗ್ತಾ ಇದ್ದಾಳೆ.
ಇವತ್ತು ನರಕ ಚತುರ್ದಶಿ. ಬೆಳಿಗ್ಗೆ ಎಲ್ಲ ಕ್ಲೀನಿಂಗ್ ಆಯಿತು ದೇವರ ಕೋಣೆ. ಮತ್ತು ನೋಡಿ, ಇಲ್ಲಿ ಹೊರಗಡೆ ಎದುರುಗಡೆ ರಂಗೋಲಿ ಎಲ್ಲ ಹಾಕ್ಲಿಕ್ಕೆ ಉಂಟು ಇವಾಗ. ನೋಡಿ, ನಮ್ಮ ಹಂಡೆಗೆ ಶೃಂಗಾರ ಮಾಡಿದ್ದು ಯಾವ ಥರ ಮಾಡಿದರೆ, ಮಾವಿನ ಎಲೆ, ಹೂವು ಇದೆಲ್ಲ ಕಟ್ಟಿ ನಿನ್ನೆ ರಾತ್ರಿ ನೀರು ಹಾಕಿದರೆ ಇವತ್ತು ಬೆಳಿಗ್ಗೆ ಸ್ನಾನ ಮಾಡಲಿಕ್ಕೆ. Happy Deepavali. ಇದು ಜೇಡಿಯಲ್ಲಿ ಬರೆದಂಥ ಅಕ್ಷರ ನೋಡಿ. ನಮ್ಮ ತಂದೆಯವರ ಕಿವಿಗೆ ತಾಯಿ ಎಣ್ಣೆ ಬಿಡ್ತಿದ್ದಾರೆ. ಸ್ನಾನ ಎಲ್ಲ ಆಗಿ ತುಳಸಿಗೆ ನೀರು ಹಾಕಿ ಇನ್ನು ಅಡಿಗೆ ಪ್ರಾರಂಭ. ಒಂದು ರಂಗೋಲಿ ಎಲ್ಲ ಹಾಕ್ಲಿಕ್ಕುಂಟು ನೋಡಿ, ದೀಪದ್ದೇ ರಂಗೋಲಿ.
ಅಪ್ಪ, ನೀವು ಕಾರಿದ್ದು ಲಾಕ್ ಹಾಕ್ಲಿಲ್ಲ.
ದೀಪಾವಳಿ ಎಲ್ಲ ಇವತ್ತು, ಹಾಗಾಗಿ ದೀಪಾವಳಿದೊಂದು ರಂಗೋಲಿ ಹಾಕುದು. ಎಣ್ಣೆ ಎಲ್ಲ ಕೆಳಗೆ ಚೆಲ್ಲಿ ಸಮೇತ ಆಯಿತು.
ಬೆನ್ನಿಗೆ.
ನಿಲ್ಲು ನಿಲ್ಲು, ಕಾಲಿಗೆಲ್ಲ.
ಅಚ್ಚೆ ಕೈ ಬೆನ್ನಿಗೆಲ್ಲ.
ಬೆನ್ನಿಗೆ ಬೇಕಿದ್ರೆ.
ಅವ ಕೇಳುದಿಲ್ಲ, ಕೂತೋ.
ಇವ ಸ್ವಲ್ಪ ಎಣ್ಣೆ ಹಚ್ಚುವುದರಲ್ಲಿ ಸ್ವಲ್ಪ ಹಿಂದೆ ಹಾಗೆ.
ಅಕ್ಕ, ಬೆಕ್ಕಿಗೆಲ್ಲ ಎಣ್ಣೆ ಹಚ್ಚಬೇಕು.
ದೀಪಾವಳಿದ್ದು ಎಣ್ಣೆ ಹಚ್ಚಿದ್ದು ಮಹಾನ್ ಮತ್ತು ನಾವು ಅಭ್ಯಂಗ ಸ್ನಾನ ದೀಪಾವಳಿದ್ದು. ಸ್ವಲ್ಪ ಎಣ್ಣೆ ಹಚ್ಚಿದ್ರಲ್ಲಿ ನಮ್ಮ ಮಹಾನ್ ಸ್ವಲ್ಪ ಹಿಂದೆ, ಹಾಗಾಗಿ ಮಹಾನಿಗೆ ಸ್ವಲ್ಪ ಕೋಪ ಉಂಟು. ಬೆಳಿಗ್ಗೆ ಉದ್ದಿನ ದೋಸೆ ಬಿಸಿ ಬಿಸಿ ಹಾಗೂ ಅವಲಕ್ಕಿ ಎಲ್ಲ ರೆಡಿ ಆಗ್ತಾ ಉಂಟು. ಚಾ ತಿಂಡಿ ನೋಡಿ, ಇದು ಮೊದಲನೇ ದೋಸೆ ಈಗಾಗಲೇ ಶುರು ಮಾಡಿದಷ್ಟೇ. ನೋಡಿ, ಇದು ಕಷಾಯ. ಎಣ್ಣೆಲ್ಲ ಹಚ್ಚಿದ ನಂತರ ಈ ಕಷಾಯ ಕುಡಿಲಿಕ್ಕುಂಟು. ನೋಡಿ, ದೋಸೆ ರೆಡಿಯಾಗಿ ಆಯಿತು, ಇನ್ನು ತಿನ್ನಲಿಕ್ಕೆ ಶುರು.
ನಮ್ಮದು ಚಹಾ ಎಲ್ಲ ಕುಡಿದ ನಂತರ ನಾವು ಇವತ್ತು ನಮ್ಮದು ಅಂಗಡಿ ಪೂಜೆ ಉಂಟಾಗಿ ಪೇಟೆಗೆಲ್ಲ ಹೋಗಿ ಸಾಮಾನೆಲ್ಲ ಹಿಡ್ಕೊಂಡು ಬಂದದಷ್ಟೇ. ಬಂದು ಮನೆಗೆ ಮುಟ್ಲಿಕ್ಕೆ ಆಗದಷ್ಟೇ, ಅಷ್ಟೊತ್ತು ಮಳೆ ರೆಡಿ ಆಗಿದೆ. ಈಗ ದಿನ ಒಂದು ಸಂಜೆ ಸಂಜೆಗೂ ಮಳೆ ಬರುದು, ಸಂಜೆ ಹೊತ್ತಿಗೆ ಮತ್ತೆ ಕರೆಂಟ್ ಇರುದಿಲ್ಲ, ಹಾಗೆ ಆಗಿದೆ. ಇವತ್ತು ನಮ್ಮದು ಅಂಗಡಿ ಪೂಜೆ ಉಂಟಾಗಿ ಒಂದು ಕಡೆಯಲ್ಲಿ ಚಾಕ್ಕೆ ಕೂಡ ಕರೀತಾ ಇದ್ದಾರೆ. ನಮ್ಮದು ಅಂಗಡಿ ಪೂಜೆಗೆಲ್ಲ ರೆಡಿ ಆಗಿದೆ ನೋಡಿ. ಇವಾಗ ಅಂಗಡಿ ಪೂಜೆ ರಾತ್ರಿ ಎಲ್ಲ ಸಾಮಗ್ರಿಗಳೆಲ್ಲ ಇಲ್ಲೇ ಉಂಟು, ಇನ್ನು ಒತ್ತಡ ಬೇಕಷ್ಟೇ. ಹಾಗೆಯೇ ನಾವು ಮಂಗಳೂರಿನಿಂದ ಬಂದೆವು, ಬರುವಾಗ ಅಲ್ಲಿ ಚಾಕ್ಕೆ ರೆಡಿ ಆಗ್ತಾ ಉಂಟು. ಎಲ್ಲ ದೋಸೆ ಎಲ್ಲ, ಉದ್ದಿನ ದೋಸೆ ಎಲ್ಲ ಪಾಲಿಡ್ತಿದ್ದಾರೆ, ಚಹಾ ಕುದೀತಾ ಉಂಟು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ Vlog Video. ವಿಷಯ ಏನಂತ ಹೇಳಿದರೆ, 2-3 ದಿನದ ವಿಡಿಯೋವನ್ನು ಒಂದೇ ವ್ಲಾಗಲ್ಲಿ ಹಾಕಿದ್ದೇನೆ. ಅಂದರೆ ಸಮಯದೆಲ್ಲ ಅಭಾವ ಜಾಸ್ತಿ ಉಂಟಾಗಿ ಎಲ್ಲಿ ಹೋದರೆ ಸಹ ಈ Vlog ಮಾಡುವಷ್ಟು ಟೈಮ್ ಸಹ ಇಲ್ಲ. ಮತ್ತು ಒಂದು ಮೇನ್ ನೆನಪು ಸಹ ಕಡಿಮೆ. ನಾವು ಎಲ್ಲಿ ಹೋಗ್ತೇವೆ ಎಲ್ಲ ತಿರುಗಾಡಿ ಅಲ್ಲಿ ಇಲ್ಲಿ ಎಲ್ಲ ಬರ್ತೇವೆ ಬರ್ತೇವೆ, ಆದರೆ ವ್ಲಾಗಿದ್ದು ನೆನಪೇ ಇರುವುದಿಲ್ಲ ಅಂತೇಳಿ. ಮೊನ್ನೆ ಸಹ ಹಾಗೆ ಅಲ್ಲೆಲ್ಲ ತಿರುಗಾಡಿ ಬಂದು Vlog ಮಾಡಬೇಕು ಅಂತೇಳಿ ಅಲ್ಲಿ ಹೋಗಿ ಬಂದೆವು, ಆದರೆ ವ್ಲಾಗಿದ್ದು ನೆನಪೇ ಇಲ್ಲ. ಸೀದೆ ಎಲ್ಲ ನೋಡಿಕೊಂಡು ಅದು ಇದು ಎಲ್ಲ ತೆಕ್ಕೊಂಡು ಸೀದೆ ಬಂದೆವು. ನಿಜವಾಗಿ ಅಲ್ಲೆಲ್ಲ ಒಳ್ಳೊಳ್ಳೆ ಕಡಿಮೆ ಕಡಿಮೆ ರೇಟಿದ್ದೆಲ್ಲ ಐಟಮ್ಸ್ ಎಲ್ಲ ಇತ್ತು, ಬಟ್ಟೆ ಮತ್ತು ಮೆಟೀರಿಯಲ್ ಯಾವ ಥರದ್ದೆಲ್ಲ ಎಲ್ಲ ಒಳ್ಳೊಳ್ಳೆ ಇತ್ತು. ಆದರೆ ನಾವು ನೋಡಿಕೊಂಡು ಸೀದಾ ಬಂದ, ನೆನಪಿಲ್ಲ. ನಿಜವಾಗಿ ಅಲ್ಲೆಲ್ಲ ಬಟ್ಟೆಗೆಲ್ಲ ಬಹಳ ಕಡಿಮೆ ರೇಟಲ್ಲಿ ಸಿಕ್ತಿತ್ತು. ಈ ಹೆಂಗಸರದೆಲ್ಲ ಚೂಡಿದಾರ, ಮಕ್ಕಳದ್ದು ಬಟ್ಟೆ, ಅದಕ್ಕೆಲ್ಲ ಕಡಿಮೆ ರೇಟ್ ಇತ್ತು. ನಮಗೆ ಅಲ್ಲಿ Vlog ಮಾಡಲಿಕ್ಕೆ ಮರೆತು ಹೋಗಿತ್ತು ಮಾರ್ರೆ, ಇಲ್ಲಾಂದರೆ ನಿಮಗೆಲ್ಲ ತೋರಿಸ್ಬೋದಿತ್ತು ಯಾವ ಥರ ಎಲ್ಲಿ ಸಿಗ್ತದೆ ಏನು ಅಂತೇಳಿ. ಅದು ಮಂಗಳೂರಿನಲ್ಲಿ ಆ ಟೌನ್ ಹಾಲ್ ಎದುರಾಗ್ತದೆ. ಅಲ್ಲಿ ಒಂದು ಶಾಪ್ ಉಂಟು, ಎಂತ ಹೆಸರು ಎಂತ ಅಂತೇಳಿ ಮರ್ತು ಹೋಯ್ತು. ಆ ಟೌನ್ ಹಾಲ್ ಗೇಟ್ನ ಎದುರು ಕಡೆಯಲ್ಲಿರುವ ಅಂಗಡಿ, ನೀವು ಹೋದ್ರೆ ಸರಿ ಅಲ್ಲಿಗೆ ಭೇಟಿ ಕೊಡ್ಬೋದು. ಮತ್ತು ಆ ಗಡಿಯಾರ ಕಂಬದ ಎದುರು ಕಡೆಯಲ್ಲಿ ಒಂದು ಅಂಗಡಿ ಉಂಟು, ಅದು ಮಾತ್ರ ಹೆಸರು ಗೊತ್ತುಂಟು, ಪಿಂಕ್ ಫ್ಯಾಷನ್ ಅಂತೆ. ಅಲ್ಲೆಲ್ಲ ನಾವೆಲ್ಲ ಪರ್ಚೇಸಿಂಗ್ ಎಲ್ಲ ಮಾಡಿಕೊಂಡು ಬಂದೆವು. ಸರ್ ಒಳ್ಳೆ ಕಡಿಮೆ ರೇಟಿಗೆ ಆಗ್ಬೋದು, ಸಾಧಾರಣ ಒಳ್ಳೆದುಂಟು ನೋಡಿ. ಬಹುಶಃ ನೀವು ಸಹ ಎಲ್ಲ ಹೋಗಿದ್ರೆ ಅಲ್ಲಿಗೊಂದ್ಸರಿ ಭೇಟಿ ಕೊಡಿ. ಓಕೆ ವೀಕ್ಷಕರೇ, ನಮ್ಮದು ಈ Vlog ಇವಾಗ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ.